ಶಿವಮೊಗ್ಗದಲ್ಲಿ ನಡೀತಾ ಇರುವಂತಹ ಅಂಬಾರಿ ಮೆರವಣಿಗೆ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಶಿವಮೊಗ್ಗದಲ್ಲಿ ಸಾಗರ ಅನ್ನುವಂತಹ ಆನೆ ಅಂಬಾರಿಯನ್ನ ಹೊತ್ತು ಸಾಗ್ತಾ ಇದೆ. ಪ್ರಸ್ತುತವಾಗಿ ಈ ಸಾಗರ ಅನ್ನುವಂತಹ ಆನೆ ಯಾವ ಸ್ಥಳದಲ್ಲಿದೆ, ಹಾಗೆ ಫ್ರೀಡಂ ಪಾರ್ಕ್ ನಲ್ಲಿ ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ, ಈ ಕುರಿತಂತಹ ಮಾಹಿತಿಗಳೇನಿದೆ?
ಖಂಡಿತ ಶಿವಮೊಗ್ಗ ದಸರಾ ಬಹಳ ಸಂಭ್ರಮದಿಂದ ಮತ್ತೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಸಾವಿರಾರು ಜನ ಈ ಜಂಬೂ ಸವಾರಿ ಭಾಗವಹಿಸಿದ್ದಾರೆ ಮತ್ತು ಇತ್ತಿನಗಳಲ್ಲಿ ಸಾವಿರಾರು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ಈ ಶಿವಪ್ಪನಾಯಕ ಅರಮನೆಯಿಂದ ಮೆರವಣಿಗೆ ಆರಂಭವಾಯಿತು. ಈಗಾಗಲೇ ಮೆರವಣಿಗೆಯ ತುದಿ ಏನಿದೆ, ಮೆರವಣಿಗೆ ಎಂಡ್ ಅಂತ ಹೇಳ್ತೀವಿ, ಆ ಎಂಡ್ ಈಗ ಅಮೀರಮ್ಮ ಸರ್ಕಲ್ ಅನ್ನ ದಾಟಿ ಈಗ ಮುಂದೆ ಸಾಗ್ತಾ ಇದೆ. ಸಾಗರ ಆನೆ, ಅಂಬಾರಿ ಹೊತ್ತಂತ ಆನೆ ಈಗ ನೆಹರು ರಸ್ತೆ ಅಂದ್ರೆ ಗೋಪಿ ಸರ್ಕಲ್ ನಂತರದ ರಸ್ತೆ, ಸರಿಸುಮಾರು ಜೈಲ್ ಸರ್ಕಲ್ ಹತ್ರ ಇದೆ. ಹಾಗಾಗಿ ಮೆರವಣಿಗೆ ತುಂಬಾ ವೇಗವಾಗಿ ಸಾಗ್ತಾ ಇದೆ ಅಂತ ಹೇಳ್ಬೋದು. ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಸುತ್ತಮುತ್ತಲಿನ ದೇವತೆಗಳ ಮೆರವಣಿಗೆಯು ಸಹ ಈ ಮೆರವಣಿಗೆ ಜೊತೆಗೆ ಜಂಬೂ ಸವಾರಿ ಜೊತೆಗೇನೆ ಸಾಗ್ತಾ ಇದೆ. ಜೊತೆಗೆ ಬಹಳಷ್ಟು ಗಣ್ಯರು, ಶಾಸಕರು ಸೇರಿದಂತೆ ಬಹಳಷ್ಟು ಗಣ್ಯರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಮಹಾನಗರ ಪಾಲಿಕೆ ಆಯುಕ್ತರಾದಂತಹ ಮಾಯಣ್ಣಗೌಡರಾಗಿರ್ಬೋದು, ಬಹಳಷ್ಟು ಗಣ್ಯರು ಮತ್ತೆ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು ಸಹ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಬಹಳಷ್ಟು ದೇವತೆಗಳು ಶಿವಮೊಗ್ಗ ನಗರ ಮಾತ್ರ ಅಲ್ಲದೆ ಸುತ್ತಮುತ್ತಲಿನ ಊರುಗಳ ದೇವತೆಗಳು ಸಹ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಎಲ್ಲರ ಗಮನ ಈಗ ಅಲ್ಲಮಪ್ರಭು ಮೈದಾನದತ್ತ ಸಾಗ್ತಾ ಇದೆ. ಅಲ್ಲಮಪ್ರಭು ಮೈದಾನದಲ್ಲಿ ಅಂಬುಛೇದನಕ್ಕೆ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಅಂಬುಛೇದನಕ್ಕೆ ಶಿವಮೊಗ್ಗದ ಮೊದಲ ಪ್ರಜೆ ತಹಸೀಲ್ದಾರ್ ನಾಗರಾಜ್ ಅವರು ಅಂಬುಛೇದನವನ್ನ ಮಾಡಿದ್ದಾರೆ. ತಹಸೀಲ್ದಾರ್ ಅವರು ಈ ಮೆರವಣಿಗೆಯ ಕೊನೆಯಲ್ಲಿದ್ರು. ಅಂದ್ರೆ ಜಂಬೂ ಸವಾರಿಯಲ್ಲಿ ಆನೆ ಮುಂಭಾಗದಲ್ಲಿ ಸಾಗ್ತಾ ಇದ್ರೆ ತಹಸೀಲ್ದಾರ್ ಅವರು ಏನು ಅಂಬುಛೇದನ ಮಾಡ್ತಾರೆ. ಪ್ರಥಮ ಪ್ರಜೆ, ಶಿವಮೊಗ್ಗದ ಪ್ರಥಮ ಪ್ರಜೆ ತಹಸೀಲ್ದಾರ್ ಅವರು ಕೊನೆಯಲ್ಲಿದ್ರು. ಕಂದಾಯ ಇಲಾಖೆಯ ನೌಕರರು ಸಹ ಅವ್ರ ಜೊತೆಗೆ ಸಾಗ್ತಾ ಇದ್ರು. ಹಾಗಾಗಿ ಈ ಶಿವಮೊಗ್ಗ ದಸರಾದ ಈ ಮೆರವಣಿಗೆ ಏನಿದೆ ಈಗ ನೆಹರು ರಸ್ತೆಯಲ್ಲಿ ಸಾಗ್ತಾ ಇದೆ. ಬಹುಶಃ ಇನ್ನೊಂದು 5-10 ನಿಮಿಷಕ್ಕೆ ಆ ಮೆರವಣಿಗೆಯ ಕೊನೆ ಏನಿದೆ ಅದು ಸಹ ನೆಹರು ರಸ್ತೆಯನ್ನು ದಾಟುತ್ತೆ, ಅಂದ್ರೆ ಗೋಪಿ ವೃತ್ತವನ್ನು ದಾಟುತ್ತೆ. ಅದಾದ ನಂತರ ಜೈಲ್ ರಸ್ತೆ ಅಂತ ನಾವೇನ್ ಹೇಳ್ತೀವಿ, ನೆಹರು ರಸ್ತೆಯಿಂದ ಮುಂಭಾಗದ ರಸ್ತೆ ಅಂದ್ರೆ ಗೋಪಿ ಸರ್ಕಲ್ ನಿಂದ ಜೈಲ್ ವೃತ್ತ, ಅಂಬೇಡ್ಕರ್ ವೃತ್ತದವರೆಗಿನ ರಸ್ತೆ, ಅಲ್ಲಿ ಸಾಗಿ ನಂತರ ಲಕ್ಷ್ಮೀ ಟಾಕೀಸ್ಗೆ ಹೋಗಿ ಲಕ್ಷ್ಮೀ ಟಾಕೀಸ್ ಹತ್ರ ಎಡಕ್ಕೆ ತಿರುಗಿ ಫ್ರೀಡಂ ಪಾರ್ಕ್ ಅನ್ನ ತಲುಪುತ್ತೆ. ಹಾಗಾಗಿ ಸಾವಿರಾರು ಜನ ಈ ಮೆರವಣಿಗೆಯಲ್ಲಿ ಈಗ ಭಾಗವಹಿಸಿದ್ದಾರೆ. ಆನೆಯನ್ನ ಹೊತ್ತಂತ, ಅಂಬಾರಿಯನ್ನ ಹೊತ್ತಂತ ಸಾಗರ್ ಗಜಗಾಂಭೀರ್ಯದಿಂದ ಹೆಜ್ಜೆ ಹಾಕ್ತಾ ಇದ್ರೆ ಆನೆಯನ್ನ ನೋಡ್ಲಿಕ್ಕೆ, ಈ ಸಾಗರನ ನೋಡ್ಲಿಕ್ಕೆ, ಅಂಬಾರಿಯನ್ನು ಹೊತ್ತಂತ ಬೆಳ್ಳಿ ಅಂಬಾರಿಯನ್ನು ಹೊತ್ತಂತ ಸಾಗರನ ನೋಡ್ಲಿಕ್ಕೆ ಬಹಳಷ್ಟು ಜನ ಆಕರ್ಷಣೆ ಇರೋದೇ ಅಲ್ಲಿ. ಅಂಬಾರಿ ಎಲ್ಲಿ ಹೋಗ್ತಾ ಇದೆ, ಆನೆ ಎಲ್ಲಿ ಅಂಬಾರಿಯನ್ನು ಹೊತ್ತು ಮುಂದೆ ಹೋಗ್ತಾ ಇದೆ, ಆ ಜಾಗದಲ್ಲಿ ಬಹಳಷ್ಟು ಜನ ಅದನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಶಿವಮೊಗ್ಗದ ಸಾಂಸ್ಕೃತಿಕ ದಸರಾ ಏನಿದೆ, ನಿಜವಾಗ್ಲೂ ಈ ಜಂಬೂ ಸವಾರಿ ಶಿವಮೊಗ್ಗಕ್ಕೆ ಒಂದು ಸಾಂಸ್ಕೃತಿಕವಾದಂತಹ ಒಂದು ಮೆರಗನ್ನ ಕೊಟ್ಟಿದೆ. ಬಹಳ ವಿಜೃಂಭಣೆಯಿಂದ ಮತ್ತೆ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆಯೂ ಸಹ ಬಹಳ ಮುಖ್ಯ. ಸ್ವಲ್ಪ ಮಳೆ ಬಂತು ಅಂತಂದ್ರೂ ಸಹ ಮಳೆ ಆರಂಭದಲ್ಲಿ ಒಂದೊಂದು ಹನಿ ಬಂದಿರ್ಬೋದು ಅಷ್ಟೇ, ಆದ್ರೆ ಅದು ಜನರ ಉತ್ಸಾಹಕ್ಕೆ ಅದೇನು ಭಂಗ ತರಲಿಲ್ಲ. ಹಾಗಾಗಿ ಆ ಮಳೆ ನಿಲ್ತು. ಹಾಗಾಗಿ ಮೆರವಣಿಗೆ ಬಹಳ ಸುಗಮವಾಗ್ತಾ ಇರ್ತದೆ. ಜೊತೆಗೆ ಪೊಲೀಸ್ ಸಿಬ್ಬಂದಿ ಸಹ ಈ ಮೆರವಣಿಗೆಗೆ ಸಾಕಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಮೆರವಣಿಗೆ ಸಾಗುವಂತ ಮಾರ್ಗದಲ್ಲಿ ಯಾವುದೇ ವಾಹನಗಳು ಓಡಾಡಲಿಕ್ಕೆ ಬಿಡ್ತಾ ಇಲ್ಲ. ಮತ್ತು ಆ ಮೆರವಣಿಗೆ ಸಾಗುವ ನಂತರ ಅಲ್ಲಿ ಮತ್ತೆ ಯಾವುದೇ ವಾಹನ ಮೆರವಣಿಗೆ ಆ ರಸ್ತೆಯನ್ನು ದಾಟುವವರೆಗೂ ಸಹ ಬೇರೆ ವಾಹನಗಳು ಪ್ರವೇಶ ಮಾಡದಂತೆ ಬ್ಯಾರಿಕೇಡ್ಗಳನ್ನ ಹಾಕಿ ಕ್ಲೋಸ್ ಮಾಡ್ತಾ ಇದ್ದಾರೆ traffic police, Shivamogga traffic police. ಹಾಗಾಗಿ ಬಹಳ ಸುವ್ಯವಸ್ಥಿತವಾಗಿ ಮೆರವಣಿಗೆ ಸಾಗ್ತಾ ಇದೆ. ಶಿವಮೊಗ್ಗ ಮತ್ತು ಸುತ್ತಮುತ್ತಲಿನ ಜನ ಈ ಜಂಬೂ ಸವಾರಿಯನ್ನ ನೋಡ್ಲಿಕ್ಕೆ ಆಗಮಿಸಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಬಹುಶಃ ಈಗ ಸಮಯ 4:45, 7 ಗಂಟೆ ಸುಮಾರಿಗೆ ಸಂಪೂರ್ಣ ಮೆರವಣಿಗೆ ಏನಿದೆ ಆ ಮೆರವಣಿಗೆ ಅಲ್ಲಮಪ್ರಭು ಮೈದಾನವನ್ನು ತಲುಪುವ ಸಾಧ್ಯತೆ ಇದೆ. ಸ್ವಲ್ಪ ವೇಗ, ಪ್ರತಿ ವರ್ಷಕ್ಕಿಂತ ಸ್ವಲ್ಪ ವೇಗವಾಗಿಯೇ ಮೆರವಣಿಗೆ ಸಾಗ್ತಾ ಇದ್ದಾರೆ ಅನ್ಸುತ್ತೆ.
ಮಳೆಯ ನಡುವೆಯೂ ಸಹ ಅಂಬಾರಿ ಮೆರವಣಿಗೆ ಸಾಗ್ತಾ ಇದೆ ಶಿವಮೊಗ್ಗದಲ್ಲಿ. ಹಾಗಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಅಂಬುಛೇದನ ಕಾರ್ಯಕ್ಕೆ ಹೇಗೆ ತಯಾರಿ ಮಾಡಿಕೊಳ್ಳಲಾಗಿದೆ, ಹಾಗೆ ಈ ಮಳೆ ಬರ್ತಾ ಇರುವಂತ ಈ ಹೊತ್ತಿನಲ್ಲಿ ಯಾವ ರೀತಿ ಪರ್ಯಾಯ ಯೋಜನೆಗಳನ್ನ ರೂಪಿಸಿಕೊಳ್ಳಲಾಗಿದೆ, ಈ ಕುರಿತಂತ ಮಾಹಿತಿಗಳೇನಿದೆ?
ಮೋಡ ಕವಿದ ವಾತಾವರಣ ಇದೆ ಶಿವಮೊಗ್ಗದಲ್ಲಿ. ಮೋಡಗಳು ದಟ್ಟೈಸ್ತಾ ಇದೆ, ಆದ್ರೆ ಮಳೆಯ ಮುನ್ಸೂಚನೆ ಇಲ್ಲ. ಮಳೆ ಈಗ ಏನು ಜಂಬೂ ಸವಾರಿ ಮೆರವಣಿಗೆ ಆರಂಭವಾಯಿತು, ಆ ಸಂದರ್ಭದಲ್ಲಿ ಒಂದು ಸ್ವಲ್ಪ ಒಂದು ಹನಿಗಳಷ್ಟು ಮಾತ್ರ ಮಳೆ ಬಂತು. ಹಾಗಾಗಿ ಮಳೆ ಇನ್ನೊಂದು 2 ಗಂಟೆಗಳ ಕಾಲ ಆದ್ರೂ ಬಿಡುವು ಕೊಡುತ್ತೆ ಅಂತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ಏನು ಅಲ್ಲಮಪ್ರಭು ಮೈದಾನದಲ್ಲಿ ಸಾವಿರಾರು ಜನ ಅಲ್ಲಿ ಸೇರ್ತಾರೆ. ಬನ್ನಿ ಮುಡಿಯುವ ಕಾರ್ಯಕ್ರಮ, ಶರಣ್ ಅವರ ಪ್ರಿಯ ಕೊನೆಯ ದಿನ ದಸರಾ ಕಾರ್ಯಕ್ರಮ, ಸಾವಿರಾರು ಜನ ಅಲ್ಲಿ ಸೇರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಛೇದನಕ್ಕೆ ಒಂದು ಪ್ರತ್ಯೇಕವಾದಂತಹ ಒಂದು ವೇದಿಕೆಯನ್ನ ಸಿದ್ಧ ಮಾಡಲಾಗಿದೆ. ಜೊತೆಗೆ ಪಟಾಕಿ ಪ್ರದರ್ಶನಕ್ಕೂ ಸಿದ್ಧ ಮಾಡಲಾಗಿದೆ. ಅಲ್ಲಿ ಮಳೆಗೆ ಆಶ್ರಯ ಅಂತಂದ್ರೆ ಈಗೇನಲ್ಲಿ ವೇದಿಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಲಿಕ್ಕೆ ಏನೊಂದು ವೇದಿಕೆ ಸಿದ್ಧವಾಗಿತ್ತು, ಅದಿದೆ ಬಿಟ್ರೆ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ ಆ ವೇದಿಕೆಯಲ್ಲಿ ಈಗಾಗಲೇ. ಅಲ್ಲೂ ಸಹ ಬಹಳಷ್ಟು ಜನ ಸೇರಿದ್ದಾರೆ, ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ಮಳೆಗೆ ಪ್ರತ್ಯೇಕವಾದಂತ ವ್ಯವಸ್ಥೆ ಆಗಿಲ್ಲ. ಆದ್ರೆ ಮಳೆ ಬರುವ ನಿರೀಕ್ಷೆ ಇಲ್ಲ. ಬಹುಶಃ ಇನ್ನೊಂದು ಈ 7:30 ಅಷ್ಟೊತ್ತಿಗೆ, 7:30 8 ಗಂಟೆ ಅಷ್ಟೊತ್ತಿಗೆ ಅಲ್ಲಮಪ್ರಭು ಮೈದಾನದಲ್ಲಿ ಎಲ್ಲಾ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ, ಅಂಬುಛೇದನ ಮುಕ್ತಾಯವಾಗುತ್ತೆ, ಬನ್ನಿ ಮುಡಿಯುವ ಕಾರ್ಯಕ್ರಮ ಸಹ ಮುಕ್ತಾಯವಾಗುತ್ತೆ. ಹಾಗಾಗಿ ಅದಕ್ಕೇನು ಪ್ರತ್ಯೇಕ ವ್ಯವಸ್ಥೆ ಆಗಿಲ್ಲ. ಮಳೆ ಅಲ್ಲಿವರೆಗೂ ಬಿಡು ಕೊಡಬಹುದು ಅನ್ನೋದು ಶಿವಮೊಗ್ಗ ಜನರ ಆಶಯ ಆಗಿದೆ. ಯಾಕಂದ್ರೆ ಇದು ಶಿವಮೊಗ್ಗದ ಬಹುತೇಕ ನಾಗರಿಕರು ಅಲ್ಲಿ ಬಂದು ಸೇರ್ತಕ್ಕಂತ ಒಂದು ಕಾರ್ಯಕ್ರಮ, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅಲ್ಲಮಪ್ರಭು ಮೈದಾನಕ್ಕೆ. ಹಾಗಾಗಿ ಮಳೆ ಆರಂಭದಲ್ಲಿ ಒಂದೆರಡು ಹನಿ ಬಂದಿರ್ಬೋದು, ಆದ್ರೆ ಆ ಜಂಬೂ ಸವಾರಿ, ಆನೆಗಳ ಸಾಗುವಿಕೆ ಮತ್ತು ದೇವತೆಗಳ ಮೆರವಣಿಗೆ, ದೇವತೆಗಳ ಉತ್ಸವ ಮೂರ್ತಿಗಳ ಪಾಲ್ಗೊಳ್ಳುವಿಕೆ ಇವೆಲ್ಲವೂ ಸಹ ಸರಾಗವಾಗಿ ಸುಗಮವಾಗಿ ಸಾಗ್ತಾ ಇದೆ. ಅಲ್ಲಮಪ್ರಭು ಮೈದಾನಕ್ಕೆ ಬಹುಶಃ ಇನ್ನೊಂದು ಗಂಟೆಯಲ್ಲಿ ಆರೂವರೆ ಅಷ್ಟಕ್ಕೆ ಅಲ್ಲಮಪ್ರಭು ಮೈದಾನಕ್ಕೆ ಎಲ್ಲಾ ದೇವತೆಗಳ ಉತ್ಸವ ಮೂರ್ತಿಗಳು ಮತ್ತು ಆನೆ ಎಲ್ಲವೂ ಸಹ ಅಲ್ಲಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಆದ್ರೆ ಈ ದಸರಾ ಹಬ್ಬ ಏನಿದೆ, ಕಳೆದ 11 ದಿನಗಳಲ್ಲಿ, ಇದು 11ನೇ ದಿನ, ಈ ವರ್ಷ ದಸರಾ 10 ದಿನದ ಬದಲು 11 ದಿನ ಬಂದಿತ್ತು ದಸರಾ. ಹಾಗಾಗಿ 11 ದಿನಗಳ ಕಾಲ ಇಡೀ ಶಿವಮೊಗ್ಗದಲ್ಲಿ ಸಾಂಸ್ಕೃತಿಕವಾದಂತಹ ಒಂದು ಉತ್ಸವ ಏರ್ಪಟ್ಟಿತ್ತು. ಶಿವಮೊಗ್ಗದ ಬಹಳಷ್ಟು ವೇದಿಕೆಗಳಲ್ಲಿ ಕಾರ್ಯಕ್ರಮಗಳು ನಡೆದಿತ್ತು. ಕೆಲವು ಕಾರ್ಯಕ್ರಮಗಳು ದಸರಾಕ್ಕಿಂತ ಮುಂಚೆನೆ, ಅಂದ್ರೆ 15 ದಿನ ಮುಂಚೆನೆ ಆರಂಭವಾಗಿತ್ತು. ಹಾಗಾಗಿ ಶಿವಮೊಗ್ಗ ದಸರಾ ಏನಿದೆ, ಇದೊಂದು ಸಾಂಸ್ಕೃತಿಕ ದಸರಾ ಅನ್ನುವಂತ ಒಂದು ಮೊದಲಿಂದ ಬಂದಂತ ಮಾತೇನಿದೆ, ಅದನ್ನ ಈ ಬಾರಿಯ ದಸರಾವು ಸಹ ಸಾಧಿಸಿಕೊಟ್ಟಿದೆ. ಜಂಬೂ ಸವಾರಿ ಸಹ ತುಂಬಾ ಆಕರ್ಷಣೀಯವಾಗಿ ನಡೆದಿದೆ. ಹಾಗಾಗಿ ಎಲ್ಲರ ಗಮನ ಈಗ ಅಲ್ಲಮಪ್ರಭು ಮೈದಾನದಂತ ಅಲ್ಲಮಪ್ರಭು ಮೈದಾನಕ್ಕೆ ಶಿವಮೊಗ್ಗದ ನಾಗರಿಕರೆಲ್ಲ ಹೋಗ್ತಾ ಇದ್ದಾರೆ. ಒಂದು ಛೇದನವನ್ನ ವೀಕ್ಷಣೆ ಮಾಡಲಿಕ್ಕೆ ರಂಜಿತ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.